ನಮಸ್ಕಾರ ವೀಕ್ಷಕರೇ, janaki ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಮೂಡಲಿರುವುದು ಶ್ರೀ ರೂಪರವರು, ಭಾರತೀಯ ಆಡಳಿತ ಸೇವೆ ಜಿಲ್ಲಾಧಿಕಾರಿಗಳು ಚಾಮರಾಜನಗರ ಜಿಲ್ಲೆ, ಮೋನೋರೋತ್ ಭಾರತೀಯ ಕರ್ನಾಟಕ ಸರ್ಕಾರ ಇವರು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಇವರಿಗೆ ವಿಧಾನಸಭಾ ಕ್ಷೇತ್ರ ಹಾಗೂ ಶ್ರೀ ಸಿ ಪುಟ್ಟರಂಗಶೆಟ್ಟಿಯವರು ಮಾನ್ಯ ಅಧ್ಯಕ್ಷರು MSIL ಹಾಗೂ ಶಾಸಕರು ಚಾಮರಾಜನಗರ ವಿಧಾನಸಭಾ ಕ್ಷೇತ್ರ, ಮಾನ್ಯ ಅಧ್ಯಕ್ಷರು ಅಚ್ಚುಕಟ್ಟು ಪ್ರದೇಶ ಅಭಿವೃದ್ಧಿ ಪ್ರಾಧಿಕಾರ ಕಾವೇರಿ ಜಲನಯನ ಹಾಗೂ ಶ್ರೀ ಎಚ್ ವಿ ಚಂದ್ರು.
ರಾಷ್ಟ್ರೀಯ ವಂದನಾ ಶಸ್ತ್ರ.
ಕಪಿಲ ಪತಂಜಲ ಗೌತಮ ದಿನನುತ ಭಾರತ ಜನ
ಒಂದು ಮಹಿಳಾ ಪೊಲೀಸ್ ತುಕಡಿ, ಒಂದು ಗೃಹ ರಕ್ಷಕ ದಳ. ಈ ಎಲ್ಲ ತುಕಡಿಗಳು ಅತಿಥಿ ಗಣ್ಯರಿಗೆ ಪಥಸಂಚಲನದ ಗೌರವ ವಂದನೆಯನ್ನು ಸಲ್ಲಿಸಲು ಸಜ್ಜಾಗಿ ನಿಂತಿವೆ.
ರೆಹಾನಾ ಬೇಗಂ PSI Chamarajanagar ಗ್ರಾಮದ ಠಾಣೆ ನೇತೃತ್ವದಲ್ಲಿ ಮಹಿಳಾ ತುಕಡಿ ಚಾಮರಾಜನಗರ.
ಸಂತೋಷ ತುಕಡಿ ಶಸ್ತ್ರ ವಂದನೆಯನ್ನು ಸಲ್ಲಿಸಿ ಮುನ್ನಡೆಯುತ್ತಿದೆ. ಇವರನ್ನ ಅನುವರ್ತಿಸಿ ಸಿವಿಲ್ ಪೊಲೀಸ್ ತುಕಡಿ ಶ್ರೀ ಮಂಜುನಾಥ್ PSI ಮಹಿಳೆ ಠಾಣೆ ರವರ ನೇತೃತ್ವದಲ್ಲಿ, ನಗರ ಜೈ ಹೋ ಆಕಾಶ್ ಓಂ ಅವರ ನೇತೃತ್ವದಲ್ಲಿ ಮುನ್ನಡೆಯುತ್ತಿದೆ.
ಗೃಹರಕ್ಷಕ ನಂತರ ಕುಮಾರಿ ರೇಷ್ಮಾ ರವರ ನೇತೃತ್ವದಲ್ಲಿ ಭಾರತೀಯ ರೆಡ್ ಕ್ರಾಸ್ ಸೊಸೈಟಿ.
ಜೀವನಗಳ ನಾಣಿ ಜಯ ಹೇ ರಸ ಋಷಿಗಳ ವೀಣೆ, ಭೂದೇವಿಯ ಮಕುಟದ ನವಮಣಿಯೇ, ಗಂಧದ ಚಂದದ ಹೊನ್ನಿನ ಗಣಿಯೇ, ರಾಘವ ಮಧುಸೂದನರವತರಿಸಿದ ಭಾರತ.
ದಿನ ಭಾರತ ದೇಶ ಪ್ರಜಾಪ್ರಭುತ್ವ ಆಡಳಿತ ಪದ್ಧತಿಯನ್ನು ಅಳವಡಿಸಿಕೊಂಡ ಈ ದಿನವನ್ನು ಪ್ರತಿ ವರ್ಷ ನಾವು ಗಣರಾಜ್ಯೋತ್ಸವ ದಿನವನ್ನಾಗಿ ದೇಶಾದ್ಯಂತ ಆಚರಿಸಲಾಗುತ್ತದೆ. ದೇಶದ ಸಂವಿಧಾನ ರಚನೆಯ 77ನೇ ಸಂಭ್ರಮವನ್ನು ನಾವಿಂದು ಆಚರಿಸುತ್ತಿದ್ದೇವೆ. ಭಾರತ ಸಂವಿಧಾನವೆಂದರೆ ನಮಗೆಲ್ಲ ತಿಳಿದ ಹಾಗೆ ಅತ್ಯಂತ ಉದಾರವಾದ, ಎಲ್ಲರಿಗೂ ಸಮಾನತೆ ಹಕ್ಕನ್ನು ಪ್ರತಿಪಾದಿಸುವ ಸಂವಿಧಾನವಾಗಿದೆ. ಅದರ ಹಿಂದೆ ಇರುವ ಹೋರಾಟ, ಅದರ ಹಿಂದೆ ಇರುವ ಸಂಶೋಧನೆಗಳನ್ನು ಸ್ಮರಿಸುವ ನಿಟ್ಟಿನಲ್ಲಿ ನಾವು ಗಣರಾಜ್ಯೋತ್ಸವವನ್ನು ಆಚರಿಸುತ್ತಿದ್ದೇವೆ. ರೂವಾರಿಯಾದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕೊಡುಗೆಯನ್ನು ನಾವು ಪ್ರತಿಕ್ಷಣವೂ ನೆನಪಿಸಿಕೊಳ್ಳಬೇಕಾಗಿದೆ. ಈ ಉತ್ಕೃಷ್ಟ ಸಂವಿಧಾನಿಕ ಮೌಲ್ಯಗಳ ಕಾರಣವೇ ನಾವು ಇಂದು ಒಂದು ರಾಷ್ಟ್ರವಾಗಿ, ಒಂದು ರಾಜ್ಯವಾಗಿ, ಒಂದು ಜಿಲ್ಲೆಯಾಗಿ ರೂಪುಗೊಳ್ಳುವಂತೆ ರಚನೆ ಮಾಡಲು ಹಾಗೂ ಒಂದು ಮಾದರಿ ಜಿಲ್ಲೆಯಾಗಿ ಹೊರಹೊಮ್ಮಲು ಸಾಧ್ಯವಾಗಿದೆ. ನಮಗೆ 1947 ಆಗಸ್ಟ್ 15 ಸ್ವಾತಂತ್ರ್ಯ ದೊರೆತರೂ ದೇಶಕ್ಕೆ ನಮ್ಮದೇ ಆದ ಸಂವಿಧಾನವನ್ನು ಅಳವಡಿಸಿಕೊಂಡು ಪ್ರಜಾಪ್ರಭುತ್ವ ಮಾದರಿ ಸರ್ಕಾರ ಹಾಜರಿಯಾಗಿದ್ದು 1950 ಜನವರಿ 26ರಂದು.